ಅರೇ ನನ್ನ ಮುದ್ದು ಮಕ್ಕಳೇ, ಬನ್ನಿ ಬನ್ನಿ, ನಿಮಗೋಸ್ಕರನೇ ಕಾಯ್ತಾ ಇದ್ದೆ. ಇವತ್ತು ನಾನು ನಿಮ್ಗೊಂದು ನೀತಿ ಕಥೆಯನ್ನ ಹೇಳೋದಿದೆ. ಬನ್ನಿ, ಹೆಚ್ಚು ತಡ ಮಾಡದೆ ಇವತ್ತಿನ ಕಥೆನ ಶುರು ಮಾಡೋಣ. ಹಿಂದೆ ಒಬ್ಬ ಮಹಾರಾಜನಿದ್ದನು. ತನ್ನ ರಾಜ್ಯವನ್ನು ಆಳ್ವಿಕೆ ಮಾಡುತ್ತಾ ಎಲ್ಲಾ ಪ್ರಜೆಗಳ ಕ್ಷೇಮಕ್ಕಾಗಿ ಸಾಕಷ್ಟು ಶ್ರಮಿಸಿದ್ದನು. ಪ್ರಜೆಗಳು ರಾಜನನ್ನು ಪ್ರತ್ಯಕ್ಷ ದೇವರೆಂದೇ ತಿಳಿದಿದ್ದರು. ರಾಜನು ತನ್ನ ಪ್ರಜೆಗಳ ಕಷ್ಟಗಳಿಗೆ ತಕ್ಷಣ ಸ್ಪಂದಿಸುತ್ತಿದ್ದನು. ಅಲ್ಲದೆ ರಾಜನು ತನ್ನ ಬಡ ಪ್ರಜೆಗಳಿಗೆ ವಾರಕ್ಕೊಮ್ಮೆ ದವಸ, ಧಾನ್ಯ, ಹಬ್ಬದ ದಿನಗಳಲ್ಲಿ ವಸ್ತ್ರಗಳನ್ನು ದಾನ ಮಾಡುತ್ತಿದ್ದನು. ಇದರಿಂದ ಸುತ್ತಮುತ್ತಲಿನ ನೂರಾರು ಊರುಗಳಲ್ಲಿ ಜನರು ರಾಜನನ್ನು ಮಹಾದಾನಿ ಎಂದು ಕರೆಯುತ್ತಿದ್ದರು. ಇದರಿಂದಾಗಿ ರಾಜನಲ್ಲಿ ತಾನೇ ಮಹಾದಾನಿ, ನನಗಿಂತ ದಾನಿಯು ಬೇರೊಬ್ಬನಿಲ್ಲ ಎಂಬ ಅಹಂಕಾರವೂ ಮನೆ ಮಾಡಿತು. ಇದನ್ನು ಕಂಡ ರಾಜನ ಮನೆ ದೇವರಾದ ಸುಂದರೇಶರಿಗೆ ಕೋಪ ಬಂತು. ಒಂದು ದಿನ ರಾತ್ರಿ ಮಹಾರಾಜನಿಗೆ ಕನಸೊಂದು ಬಿತ್ತು. ಆ ಕನಸಿನಲ್ಲಿ ರಾಜನ ಮನೆ ದೇವರಾದ ಸುಂದರೇಶರು ಪ್ರತ್ಯಕ್ಷನಾಗಿ, ರಾಜ, ನೀನೇ ಮಹಾದಾನಿ ಎಂದು ಅಹಂಕಾರ ಪಡಬೇಡ. ನಿನಗಿಂತಲೂ ಹೆಚ್ಚಿನ ದಾನಿಯು ನಿನ್ನ ರಾಜ್ಯದಲ್ಲಿದ್ದಾನೆ. ಬೇಕಾದರೆ ಹೋಗಿ ನೋಡು. ಅವನು ಇಲ್ಲಿಂದ ಉತ್ತರಕ್ಕೆ ಕೆಲವೇ ಮೈಲಿ ದೂರದಲ್ಲಿರುವ ಹೊಳೆಯ ತೀರದಲ್ಲಿ ವಾಸವಾಗಿದ್ದಾನೆ ಎಂದು ಹೇಳಿ ಮಾಯವಾದನು. ಬೆಳಿಗ್ಗೆ ರಾಜನು ಎದ್ದ ತಕ್ಷಣ ತನಗೆ ಬಿದ್ದ ಕನಸನ್ನು ನೆನೆದು ಮುಖ್ಯಮಂತ್ರಿಯನ್ನು ಕೆಲವು ಸೈನಿಕರನ್ನು ಕರೆದುಕೊಂಡು ಕುದುರೆಯ ಮೇಲೆ ಕುಳಿತು ಹೊಳೆಯ ತೀರಕ್ಕೆ ಹೊರಟನು. ಕುದುರೆಗಳು ಹೋಗುತ್ತಾ ಹೋಗುತ್ತಾ ಹೊಳೆಯ ತೀರದಲ್ಲಿದ್ದ ಒಂದು ಗುಡಿಸಲಿನ ಮುಂದೆ ಹೋಗಿ ನಿಂತವು. ಗುಡಿಸಲಿನ ಮುಂದೆ ಹೂವಿನ ಗಿಡಗಳು, ತುಳಸಿ ಕಟ್ಟೆ ಮತ್ತು ಪಕ್ಕದಲ್ಲೊಂದು ಸೌದೆ ಹೊರೆ ಇದ್ದವು. ನೆಲವನ್ನು ಸಾರಿಸಿ ರಂಗೋಲೆ ಕೂಡ ಹಾಕಲಾಗಿತ್ತು. ಮನೆಯ ಹೊರಗಡೆ ಯಾರೂ ಇರಲಿಲ್ಲ. ರಾಜನ ಸೂಚನೆಯಂತೆ ಸೈನಿಕನೊಬ್ಬ, ಯಾರು ಮನೆಯಲ್ಲಿ, ಹೊರಗಡೆ ಬನ್ನಿ ಎಂದನು. ತಕ್ಷಣ ತಲೆಗೆ ರುಮಾಲು ಕಟ್ಟಿದ್ದ, ಬಿಳಿ ಪಂಚೆಯ ಕಚ್ಚೆ ಕಟ್ಟಿದ್ದ ಬೆತ್ತಲೆ ಮೈ ಮಧ್ಯ ವಯಸ್ಸಿನ ವ್ಯಕ್ತಿಯು ಹೊರಗಡೆ ಬಂದನು. ರಾಜ, ಮಂತ್ರಿ, ಸೈನಿಕರನ್ನು ಕಂಡು ಹೆದರಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಕೈ ಮುಗಿದು ನಿಂತನು. ರಾಜನು, ಹೆದರಬೇಡಪ್ಪ, ನಿನ್ನ ದೈನಂದಿನ ಕೆಲಸಗಳೇನೆಂದು ನಮಗೆ ಹೇಳು ಎಂದನು. ಅದಕ್ಕೆ ಆ ಸೌದೆ ಮಾರುವವನು, ಮಹಾಸ್ವಾಮಿ, ನಾನು ಪ್ರತಿದಿನ ಬೆಳಿಗ್ಗೆ ಎದ್ದು ಕೊಡಲಿ ಎತ್ತಿಕೊಂಡು ಕಾಡಿಗೆ ಹೋಗಿ ಒಂದು ಹೊರೆ ಸೌದೆಯನ್ನು ತರುತ್ತೇನೆ. ಅದನ್ನು ಪಕ್ಕದ ಊರಲ್ಲಿ ನಾಲ್ಕು ಆಣೆಗೆ ಮಾರುತ್ತೇನೆ. ಅದರಲ್ಲಿ ಒಂದು ಆಣೆಗೆ ಪೂಜೆ ಸಾಮಾನು, ಎರಡು ಆಣೆಗೆ ಊಟದ ಸಾಮಾನುಗಳನ್ನು ತರುತ್ತೇನೆ. ಉಳಿದೊಂದು ಆಣೆಯನ್ನು ಬಡವರಿಗೆ ದಾನ ಮಾಡುತ್ತೇನೆ ಎಂದು ಹೇಳಿದನು. ಇದನ್ನು ಕೇಳಿಸಿಕೊಂಡ ರಾಜನು, ತಾನು ಮಾಡುವ ದಾನ ಪ್ರಜೆಗಳ ತೆರಿಗೆಯಿಂದ ಬಂದದ್ದು, ಈತನ ದಾನ ತನ್ನ ಬೆವರಿನ ಶ್ರಮದ್ದು. ಆದ್ದರಿಂದ ದೇವರು ಕನಸಿನಲ್ಲಿ ಹೇಳಿದ್ದು ಸತ್ಯ, ಈತನೇ ನನಗಿಂತ ಮಹಾದಾನಿ ಎಂದುಕೊಂಡನು. ರಾಜನು ದೇವರ ಒಲುಮೆಯನ್ನು ಪಡೆದಿರುವ ಸೌದೆಯವನಿಗೆ ವಂದಿಸಿ ಅಲ್ಲಿಂದ ಹೋದನು ಹಾಗೂ ತನ್ನ ಅಹಂಕಾರವನ್ನು ಬಿಟ್ಟು ಬಿಟ್ಟನು. ಸೌದೆ ಮಾರುವವನಿಗೆ ಮನೆ ಕಟ್ಟಿಸಿಕೊಟ್ಟನು, ಸುಖವಾಗಿರಿಸಿದನು.
ಈ ಕತೆ ಕೇಳಿದ್ರಲ್ಲ ಮಕ್ಳೇ, ನಿಮಗೇನನ್ನಿಸ್ತು? ಇದು ತುಂಬಾ ಸಾಧಾರಣವಾದಂಥ ಒಂದು ಕತೆ. ಆದರೆ ಈ ಕಥೆಯಿಂದ ನಾವು ತಿಳಿದುಕೊಳ್ಳಬೇಕಾದಂತಹ ವಿಷಯ ಕೂಡ ಸಾಕಷ್ಟಿದೆ. ದಾನ ಮಾಡುವುದು ಒಂದು ಮಹಾನ್ ಕೆಲಸ. ಸಾಮಾನ್ಯವಾಗಿ ಒಂದು ಮಾತು ಹೇಳುತ್ತಾರೆ, ಬಲಗೈಯಿಂದ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗ್ಬಾರ್ದು ಅಂತ. ಅದ್ರ ಅರ್ಥ ಏನಂದ್ರೆ, ನಾವು ದಾನ ಮಾಡಿದ್ದೇವೆ ಅನ್ನೋದನ್ನ ಪ್ರತಿಯೊಬ್ಬರಿಗೂ ಹೇಳುತ್ತಾ ನಾವು ಬರಬಾರ್ದು. ಆಗ ಕೊಟ್ಟಂತಹ ದಾನಕ್ಕೆ ಬೆಲೆ ಇರೋದಿಲ್ಲ. ಕೆಲವರಿಗೆ ಇದೊಂದು ಗುಣ ಇರುತ್ತದೆ, ದಾನವನ್ನೇನೋ ಕೊಡ್ತಾರೆ, ಆದರೆ ಊರಿಗೆಲ್ಲ ನನ್ನಿಂದನೇ ಈ ಪರೋಪಕಾರವಾದದ್ದು ಅಂತ ಹೇಳುವ ಗುಣ ಇರುತ್ತದೆ. ಆ ರೀತಿ ಹೇಳಿದ ತಕ್ಷಣವೇ ನಾವು ಕೊಟ್ಟಂತಹ ದಾನಕ್ಕೆ ಬೆಲೆ ಇರೋದಿಲ್ಲ. ಹಾಗಂತ ನಾವು ದಾನ ಕೊಡೋದು ನಮಗೆ ಭಾಗ್ಯ ಬರಲಿ ಅಂತಲ್ಲ, ಮತ್ತೊಬ್ಬರಿಗೆ ನಮ್ಮ ದಾನದಿಂದ ಸಹಾಯ ಆಗ್ಲಿ ಅಂತ. ಈ ಕತೆ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ನಾನ್ ನಿಮ್ಮನ್ನ ಮುಂದಿನ ಬಾರಿ ಮತ್ತೊಂದು ಕತೆ ಜೊತೆ ಭೇಟಿ ಮಾಡ್ತೀನಿ. ಬರ್ಲಾ ಮಕ್ಳೇ? ನೆನ್ಪಿದೆಯಲ್ಲ ಪ್ರತಿ ಸಾರಿ ಹೇಳೋ ಹಾಗೆ, ನನ್ನ ಮನೆಯ ಬಾಗಿಲು ನನ್ನ ಮನಸ್ಸು ಸದಾ ನಿಮಗೋಸ್ಕರ ತೆರೆದಿರುತ್ತೆ. ಬರ್ತೀನಿ ಮಕ್ಳೇ.